ಸರ್, ಈಗ ಸಿದ್ದರಾಮಯ್ಯ ಅವರಿಗೆ ಬಿಗ್ ರಿಲೀಫ್ ಸಿಕ್ಕಿದೆ.
ಹೌದು,
ಬಿಜೆಪಿ JDS ಸಿಕ್ಕಾಪಟ್ಟೆ ಆರೋಪಗಳು ಮಾಡ್ತಾ ಇದ್ರು. ಈಗ ಇಡಿ ವಿರುದ್ಧವಾಗಿ ಸುಪ್ರೀಂ ಕೋರ್ಟೇ ಒಂದು ಆದೇಶ ಕೊಟ್ಟಿದೆ. ಇದೊಂದು ರೀತಿಯಲ್ಲಿ ಕಪಾಳ ಮೋಕ್ಷಣ ಬಿಜೆಪಿ.
ಕಪಾಳ ಮೋಕ್ಷಕ್ಕಿಂತ ಜಾಸ್ತಿ ದೊಡ್ಡ ಮೋಕ್ಷ ಅಂತ ನನಗನ್ನಿಸ್ತದೆ. ಯಾಕಂದರೆ ಮೊದಲಿಂದ ಗೊತ್ತಿದೆ, ರಾಜ್ಯಾದ್ಯಂತ ಅಲ್ಲ ದೇಶಾದ್ಯಂತ ಯಾರ ವಿರೋಧ ಪಕ್ಷ ಇದ್ದಾರೋ ಅವ್ರ ಮೇಲೆ ರೈಡ್ ಮಾಡೋದು, ಅವ್ರ ಮೇಲೆ ಕೇಸ್ ಹಾಕೋದು, ಅವ್ರಿಗೆ ಜೈಲಿಗೆ ಹಾಕೋದು ಮಾಡ್ತಾ ಇದ್ದಾರೆ. ಈಗ ಸುಪ್ರೀಂ ಕೋರ್ಟ್ನವರು ಭಾಳ ಧೈರ್ಯವಾಗಿ ನ್ಯಾಯಾಧೀಶರುಗಳೆಲ್ಲ ಭಾಳ ನ್ಯಾಯ ಕೊಡಬೇಕು ಅಂತ ಹೇಳಿ ಇದನ್ನು ವಜಾ ಮಾಡಿದ್ದಾರೆ, ಛೀಮಾರಿನ ಹಾಕಿದ್ದಾರೆ. ಇನ್ನು ಮುಂದೆ ಇನ್ನು ಈ ಥರ ಇನ್ನು ಮುಂದೆ ಯಾವುದೇ ಈ ಥರ ಮಾಡಬಾರ್ದು ಅನ್ನೋ ಥರ ಛೀಮಾರಿ ಹಾಕಿದ್ದಾರೆ.
ಅಲ್ಲ, ಬಿಜೆಪಿ
ಅದು ಭಾಳ ಸಂತೋಷ ಆಗಿದೆ ನಮಗೆ. ರಾಜ್ಯಾದ್ಯಂತ ಎಲ್ಲ ಜನಗಳಿಗೂ ಕೂಡ BJPಯವ್ರು ಮಾಡೋದೆಲ್ಲ ಗೊತ್ತಾಗಿದೆ ಈಗಾಗಲೇ, ಎಲ್ಲ ತಿಳುವಳಿಕೆಯಿಂದ ಗೊತ್ತಾಗಿ ಈಗ ಅವ್ರಿಗೆಲ್ಲ BJPಯವ್ರಿಗೆ ಛೀಮಾರಿ ಹಾಕ್ತಾಯಿದ್ದಾರೆ.
ಅಲ್ಲ, ಪಾದಯಾತ್ರೆ ಮಾಡಿದ್ರು ಸರ್ ಬಿಜೆಪಿ JDS ಮೈಸೂರವರೆಗೂ ಪಾದಯಾತ್ರೆ ಮಾಡಿದ್ರು, ವ್ಯಾಪಕ ಪ್ರಚಾರ ಮಾಡಿದ್ರು, ಮೂಡಾದಲ್ಲಿ ಸೈಟ್ ಹೊಡೆದಿದ್ದಾರೆ, ಅಕ್ರಮ ಮಾಡಿದ್ದಾರೆ ಅಂತೇಳ.
ಈಗ ಗೊತ್ತಾಯ್ತಲ್ಲ, ಈಗ ಹೈಕೋರ್ಟ್ನವರು ಆನ್ಸರ್ ಏನು ಮಾಡಿದಾರೋ, ಸುಪ್ರೀಂ ಕೋರ್ಟ್ನವ್ರು ಯಾವ ಥರ ಛೀಮಾರಿ ಹಾಕಿದ್ರು. ಛೀಮಾರಿ ಹಾಕಿದ್ಮೇಲೆ BJP JDS ಯಾರ್ಯಾರು ಪಾದಯಾತ್ರೆ ಮಾಡಿ ಅವರು ಛೀಮಾರಿ ಹಾಕಿದಂಗೆ ಇದು. ಯಾಕಂದರೆ ಅವರು ಏನೋ ದೊಡ್ಡದು ಕೇಸ್ ಹಿಡ್ದಂಗೆ ಮಾಡಿದ್ರು. ಮೊದಲಿಂದ ಎಲ್ಲರಿಗೂ ಗೊತ್ತಿದ್ದು, ಎಷ್ಟೋ ವರ್ಷದ ಹಳೆ ಕೇಸ್ ಇದನ್ನು ಬೇಕು ಅಂತ ರಾಜಕೀಯವಾಗಿ ಮೇಲೆ ತಂದು ನಮ್ಮ ಮುಖ್ಯಮಂತ್ರಿಗೆ ತೇಜೋವಧೆ ಮಾಡ್ಬೇಕು ಮಾಡಿದ್ರು. ಈಗ ಅವ್ರಿಗೆ ತೇಜೋವಧೆ ಆಗಿದೆ.
ಅಲ್ಲ, ಈಗ ಸಿದ್ದರಾಮಯ್ಯ ಅವರು ಮತ್ತಷ್ಟು ಸ್ಟ್ರಾಂಗ್ ಆದ್ರ ಸರ್ ಅಂತ ಇಟ್ಟಿದ್ದೇ ಒಂದು ಆರೋಪ.
ಭಾಳ ಸ್ಟ್ರಾಂಗ್ ಆಗಿದ್ದಾರೆ, ಭಾಳ ಸ್ಟ್ರಾಂಗ್ ಆಗಿದ್ದಾರೆ.